ಕರ್ನಾಟಕ ಬೀದಿ ಬದಿ ವ್ಯಾಪಾರ ಸಂಘಟನೆಗಳ ಒಕ್ಕೂಟ shivamogga ಜಿಲ್ಲಾಧ್ಯಕ್ಷರಾದ ಚನ್ನವೀರಪ್ಪ ಗಾಮನಗಟ್ಟಿ ಒಕ್ಕೂಟದಿಂದ ವಜಾಗೊಳಿಸಲಾಗಿದೆ. ಇವರಿಂದ ತೆರವಾದ ಸ್ಥಾನಕ್ಕೆ ಹೊಸದಾಗಿ ಮಣಿಗೌಂಡರ್ ತಂದೆ ರಾಮಸ್ವಾಮಿ ಗೌಂಡರ್ ಅವರನ್ನ shivamogga ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ ಎಂದು ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡು ವರ್ಷಗಳಿಂದ ಖಾಲಿ ಇರುವ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಮಸ್ವಾಮಿ ಗೌಂಡರ್ ಅನ್ನ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬೀದಿ ಬದಿ ವ್ಯಾಪಾರಿಗಳ ಹಲವಾರು ಸಮಸ್ಯೆಗಳನ್ನ shivamogga ಮಹಾನಗರ ಪಾಲಿಕೆ ಆಯುಕ್ತರು ಶೀಘ್ರವೇ ಬಗೆಹರಿಸಿ ಆದೇಶ ಹೊರಡಿಸಬೇಕು ಎಂದು ಮನವಿಯನ್ನ ಮಾಡಿದರು.
ವಿಷಯ ಏನಪ್ಪ ಅಂದರೆ, shivamogga ದಲ್ಲಿ ನಾವು ಜಿಲ್ಲಾಧ್ಯಕ್ಷರಾಗಿ ಚನ್ನವೀರ ಗಾಮನಗಟ್ಟಿ ಅಂತ ಹೇಳಿ ಒಬ್ಬರನ್ನ ನೇಮಕ ಮಾಡಿದ್ದು. ಅವರು ಒಂದು ಎನ್ ಜಿ ಒ ಸಂಸ್ಥೆ ನಡೆಸ್ಕೊಂಡು ಆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಸ್ವಲ್ಪ ಬೇರೆ ಜನಗಳ ಹತ್ರ ಅಭಿಪ್ರಾಯಗಳನ್ನು ನಾವು ವಿವರಗಳನ್ನು ಪಡ್ಕೊಂಡಾಗ ಕಲೆಕ್ಷನ್ ಮಾಡೋದ್ರಲ್ಲಿ ಜಾಸ್ತಿ ಆಗಿತ್ತು. ನಾವು ಬೇರೆ ಬೇರೆ ಸ್ಕೀಮ್ ಮಾಡಿಸ್ಕೊಡ್ತೀವಿ, ಮತ್ತೊಂದು ಮಾಡಿಕೊಡ್ತೀವಿ ಅಂತ ಹೇಳಿ ಅವರು ಭಾಳ ದೂರುಗಳು ಬಂದಿದ್ವು. ಚನ್ನವೀರ ಗಾಮನಗಟ್ಟಿಯವರು ನಾವೇ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಅದರಿಂದ ಅವ್ರನ್ನ ನಾವು ಸಂಪೂರ್ಣವಾಗಿ ಸಂಘಟನೆಯಿಂದ ಉಚ್ಚಾಟನೆ ಮಾಡಿದ್ದು. ಎಲ್ಲೋದ್ರೂ ನಾನೇ shivamogga ಜಿಲ್ಲಾಧ್ಯಕ್ಷರು ಅಂತ ಹೇಳಿಕೊಂಡು ಅವರು ನಮ್ಮ ಒಕ್ಕೂಟದ ಹೆಸರನ್ನು ಉಪಯೋಗಿಸಿಕೊಂಡು ಬೇರೆ ರೀತಿಯಲ್ಲಿ ಕೊಡ್ತಾಯಿದ್ರು. ಅದಕ್ಕೋಸ್ಕರಲೇ ನಾವು ಅವ್ರನ್ನ ಉಚ್ಚಾಟನೆ ಮಾಡಿ ನಮ್ಮ ಕರ್ನಾಟಕ ಬೀದಿ ಬದಿ ವ್ಯಾಪಾರ ಸಂಘ ಒಕ್ಕೂಟದ shivamogga ಜಿಲ್ಲೆ ಜಿಲ್ಲಾಧ್ಯಕ್ಷರಾಗಿ ಮಣಿಗೌಡರನ್ನ ನಾವು ನೇಮಕವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಮ್ಮ ಟಿ ವಿ ಸಿ ಸದಸ್ಯರುಗಳು ನಾರಾಯಣವರಾಗಿರ್ಬೋದು, ವಿನಯರಾಗಿರ್ಬೋದು, ದಿನೇಶ್ವರರಾಗಿರ್ಬೋದು, ಜಿಲ್ಲೆಯವರು ಇವರೆಲ್ಲ ಒಂದು ಅಶೋಕ್ ಅವರನ್ನಾಗಿರ್ಬೋದು, ಟಿ ವಿ ಸಿ ಮೆಂಬರು ಒಂದು ಟೌನ್ ವೆಂಡಿಂಗ್ ಕಮಿಟಿ ಅಂತ ಹೇಳಿ ರಚನೆ ಮಾಡಿದೆ. ಈಗಾಗಲೇ ಎರಡು ಸಾವಿರದ ಹದಿನಾಲ್ಕರ ಕಾಯ್ದೆ ಅನುಗುಣವಾಗಿ ನಾವು ಸುಮಾರು ಸರ್ಕಾರದ ಮಟ್ಟದಲ್ಲಿ shivamogga ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ shivamogga ವ್ಯಾಪ್ತಿಯ ಒಂದು ನಗರ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಇದು ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ಬೀದಿ ಬದಿ ವ್ಯಾಪಾರಿಗೆ ಸಂಬಂಧಪಟ್ಟಂಗೆ. ಇದು ಯಾಕೆ ಉದ್ದೇಶ, ಇವತ್ತು ಪ್ರೆಸ್ ಮೀಟ್ ಕರೆ ಉದ್ದೇಶ ಏನಪ್ಪ ಅಂದರೆ, ಚೆನ್ನ ಅವರು ಒಬ್ಬರು town vending committee member Channaveera ಗಾಮನಗಟ್ಟಿಯವರು ಇದನ್ನು ಬೇರೆ ರೀತಿ ಉಪಯೋಗಿಸ್ಕೊತಾ ಇದ್ರು. ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಬಹಳ ಅವತ್ತವತ್ತ ಜೀವನ ಮಾಡಿ ಅವತ್ತವತ್ತ ಕಷ್ಟಗಳೆಲ್ಲ ದುಡಿರ್ತಕ್ಕಂಥ ವರ್ಗ ಅದು ಬೀದಿ ಬದಿ ವ್ಯಾಪಾರಿ ವರ್ಗ. ಅದನ್ನು ಮುಂದಿನಿಂದಲೇ ಈಗಾಗಲೇ ಒಂದು ಅನುಕೂಲ ಮಾಡಿಕೊಡ್ಬೇಕು ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅನುಗುಣವಾಗಿ ಒಂದು ಪಟ್ಟಣ ವ್ಯಾಪಾರ ಸಮಿತಿ ಅಂತ ಒಂದು ಚುನಾವಣೆಯನ್ನು ಸಹಿತ ಮಾಡಿಸಿದ್ವಿ. ಅದರಲ್ಲಿ ನಿವೃತ್ತಿ ನ್ಯಾಯಾಧೀಶರು ಇರ್ತಾರೆ, ಟಿ ವಿ ಸಿ ಮೆಂಬರ್ ಇರ್ತಾರೆ, ಆಯುಕ್ತರು ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರುತ್ತೆ. ಆ ಕಮಿಟಿ ಒಳಗಡೆ ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತೇಳಿ ಒಂದು ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ರು. ಅವರೇ ಸ್ವಲ್ಪ ಒಬ್ಬ ಅಧ್ಯಕ್ಷನಾಗಿ ಬೇರೆ ಬೇರೆ ಕಡೆ ನಾನೇ ಜಿಲ್ಲಾಧ್ಯಕ್ಷ ಅಂದ್ಕೊಂಡು ನಮ್ಮ ಒಕ್ಕೂಟದ ಹೆಸರು ಉಪಯೋಗಿಸ್ಕೊಂಡು ಅವ್ರ ಮೇಲೆ ಬಹಳ ಚುಕ್ಕಿ ಬಂದಿದೆ. ಅವ್ರನ್ನ ರಿಮೂವ್ ಮಾಡಿ ಮಣಿಗೌಡರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಕೆಳಗಡೆ ಸುಮಾರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಲೋನ್ಗಳನ್ನು ಸಹಿತ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಮಗನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಂಪೂರ್ಣ ಜೀರೋ ಆಗಿದೆ. ಈ ಮಗನಗರ ಪಾಲಿಕೆಯಲ್ಲಿ, shivamogga ಮಗನಗರ ಪಾಲಿಕೆಯಲ್ಲಿ ನಾನು ಅಲ್ಲಿ ಎರಡು ಸರಿ ಭೇಟಿ ಮಾಡಿದ್ದೀನಿ ಮಗನಗರ ಪಾಲಿಕೆಯಲ್ಲಿ. ಯಾಕೆ ಅಂದರೆ ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಕೇಂದ್ರ ಸರ್ಕಾರನೇ ಅಸಂಘಟಿತ ಕಾರ್ಮಿಕ ವರ್ಗ ಫಸ್ಟ್ ವರ್ಗ, ಅದು ಬೀದಿ ಬದಿ ವ್ಯಾಪಾರಿ ವರ್ಗ. ಇವತ್ತು ಸಂಪೂರ್ಣವಾಗಿ ಇಡೀ ಭಾರತ ದೇಶದಲ್ಲಿ, ಇಡೀ ಕರ್ನಾಟಕದಲ್ಲಿ ಐದು ಲಕ್ಷ ಜನ ಬೀದಿ ಬದಿ ವ್ಯಾಪಾರಿಗಳು ನೋಂದಾವಣೆ ಆಗಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದು ಲಕ್ಷ ಜನ ನೋಂದಾವಣೆ ಆಗಿದ್ದಾರೆ. ಅದರಡಿ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇರತಕ್ಕಂಥದ್ದು. ಇಲ್ಲಿ ಒಂದು shivamogga ನಗರದಲ್ಲಿ ಯಾಕೆ ವಿಫಲ ಆಗಿದೆ ಅಂದರೆ, ಒಂದು ಸ್ಮಾರ್ಟ್ ಸಿಟಿ ಮಾಡಿದ್ದಾರೆ. ಆ ಸ್ಮಾರ್ಟ್ ಸಿಟಿ ಟೌನ್ ರೆಂಡಿಕೇಟಿ ಮಾರ್ಕೆಟ್ ಅಲ್ಲಿ ಅಭಿವೃದ್ಧಿ ಪಡಿಸತಕ್ಕಂಥದ್ದು ಅದು ನಿಜವಾದ ಬೀದಿ ಬದಿ ವ್ಯಾಪಾರಿಗಳಿಗೆ ಸಿಗಬೇಕು. ಅದು ಅದು ಬಿಟ್ಟು ಬೇರೆಯವರಿಗೆ ಮಗನಗರ ಪಾಲಿಕೆ ನೀಡ್ತಾ ಇದೆ, ಇದು ತಪ್ಪು. ಮತ್ತು ಸಮೀಕ್ಷೆಯನ್ನ ಸಂಪೂರ್ಣವಾಗಿ ಮಾಡಬೇಕು. ಮತ್ತು shivamogga ದಲ್ಲಿ vending zone, no vending zone ಮಾಡಬೇಕು. ಇದುವರೆಗೂ ಸಂಪೂರ್ಣ ಆಗಿಲ್ಲ. ಆಲೇ ನಾಲ್ಕು ವರ್ಷ ಆಯಿತು ಟೌನ್ ವೆಂಡಿಂಗ್ ಕಮಿಟಿ ಆಗಿ shivamogga ದಲ್ಲಿ. ಇದುವರೆಗೂ ಸಹಿತ ಟೌನ್ ವೆಂಡಿಂಗ್ ಕಮಿಟಿಲಿ ಕೇಂದ್ರ ಸರ್ಕಾರನೇ ಸ್ಪಷ್ಟತೆ ಹೇಳಿದೆ, ರಾಜ್ಯ ಸರ್ಕಾರನೇ ಸ್ಪಷ್ಟತೆ ಹೇಳಿದೆ. ಟೌನ್ ವೆಂಡಿಂಗ್ ಕಮಿಟಿ ಮಾಡಿ ಅದು ಎಷ್ಟು ಹಣ ಖರ್ಚಾಗತ್ತೆ ಸರ್ಕಾರ ಕೊಡೋಕ್ಕೆ ರೆಡಿ ಇದೆ. ಗಳನ್ನ ಕೊಡಬೇಕು ಅಂತ ನಾನು ಈಗಾಗಲೇ ಅರ್ಜಿಗಳನ್ನು ಕೊಟ್ಟಿದ್ದೀನಿ, ಅದನ್ನೂ ಸಹಿತ ಇಟ್ಟಿಲ್ಲ. ಮತ್ತು ಇವಾಗಲೇ ನೀವು ಪ್ರೆಸ್ ಕ್ಲಬ್ಬಲ್ಲಿ ಕೇಳಿದ್ರಿ, ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರಲೇ ಹಾವಾವ ನಿಗಮ ಮಂಡಳಿಯಲ್ಲಿ ವ್ಯಾಪ್ತಿಯಲ್ಲಿ ಒಂದು ಮೀಸಲಿಡಬೇಕು. ಬೀದಿ ಬದಿ ವ್ಯಾಪಾರಿಗಳಿಗೆ ಏನಾಗಿದೆ ಅಂದರೆ, ಈ ಕಟ್ಟಡ ಕಾರ್ಮಿಕರಿಗೆ ಯಾವ ರೀತಿ ಸೌದ ಸವಲತ್ತುಗಳು ಕೊಡ್ತದೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಎಂಟು ಸ್ಕೀಮ್ ಬರುತ್ತೆ. ಆ ಎಂಟು ಸ್ಕೀಮ್ದಲ್ಲಿ ಕಟ್ಟಡ ಕಾರ್ಮಿಕರು ಏನು ಸವಲತ್ತು ಕೊಡ್ತಾರೆ ಅದೇ ಸಹಿತ ಬೀದಿ.